ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯಲ್ಲಿ 21 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದು ಅಂಗಡಿಯನ್ನು ಹಾಕಿಕೊಂಡು ಜೀವನ ಮಾಡ್ತಿದ್ದ ಸಿಆರ್ಪಿಎಫ್ ಸ್ವಯಂ ನಿವೃತ್ತಿ ಪಡೆದಿರುವ ಪೊಲೀಸ್ ಪೇದೆ ಶ್ರೀನಿವಾಸ ಮೂರ್ತಿಯವರನ್ನ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯ ಅಹಂಕಾರದ ದರ್ಪ ತೋರಿ ಅಂಗಡಿ ಮಾಲೀಕನಿಗೆ ಪ್ರಾಣ ಬೆದರಿಕೆ ಹಾಕಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಹೋದರೆ ಪೊಲೀಸರೇ ಅಟ್ರಾಸಿಟಿ ಪ್ರಕರಣ ದಾಖಲಾಗ್ತದೆ ಎಂದು ಬೆದರಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಿಮೆಂಟ್ ಅಂಗಡಿ ತಾಲೂಕಿನ A1 ಗುತ್ತಿಗೆದಾರ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯ ಅಂತ ಹೇಳ್ಕೊಳ್ತಿರುವ ಗೊರಮಾಕಲಹಳ್ಳಿ ಶ್ರೀನಿವಾಸ್ ಎಂಬ ವ್ಯಕ್ತಿ ತಾನು ಮನೆ ಕಟ್ಟಿಕೊಳ್ಳಲು ಸುಮಾರು 2 ಲಕ್ಷ ಬೆಲೆ ಬಾಳುವ ಸಿಮೆಂಟ್ ಹಾಗೂ ಇನ್ನಿತರ ವಸ್ತುಗಳನ್ನು ಪಡೆದುಕೊಂಡು ವರ್ಷಗಳೇ ಕಳೆದರೂ ಹಣ ಹಿಂತಿರುಗಿಸಿಕೊಡದೆ ಹಣ ಕೇಳಿದ್ದಾನೆಂಬ ಕಾರಣಕ್ಕೆ ಶ್ರೀನಿವಾಸ್ ಎಂಬಾತ ಅಂಗಡಿ ಬಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ವಾಕಿಂಗ್ ಹೋಗುವ ವೇಳೆ ಟ್ರ್ಯಾಕ್ಟರ್ನಿಂದ ಗುದ್ದಿಸಿ ಸಾಯಿಸುವ ಬೆದರಿಕೆಯೂ ಹಾಕಿದ್ದಾನೆಂದು ಶ್ರೀನಿವಾಸ್ ಮೂರ್ತಿ ಆರೋಪಿಸಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಹೋದ ವೇಳೆ ಪೊಲೀಸರು ನೀವು ಈ ದೂರು ನೀಡಿದ್ರೆ ಶ್ರೀನಿವಾಸ್ ಅಟ್ರಾಸಿಟಿ ಪ್ರಕರಣ ದಾಖಲಿಸುವ ಬೆದರಿಕೆ ಒಡ್ಡಿದ್ದಾರೆ ಎಂದು ನೊಂದ ಅಂಗಡಿ ಮಾಲೀಕ ಹಾಗೂ ಸ್ವಯಂ ನಿವೃತ್ತಿ ಪಡೆದ ಸಿಆರ್ಪಿಎಫ್ ಪೊಲೀಸ್ ಪೇದೆ ಶ್ರೀನಿವಾಸ್ ಮೂರ್ತಿ ತನ್ನ ಅಳಲನ್ನು ತೋಡ್ಕೊಂಡು ಮಾಧ್ಯಮದ ಮೂಲಕ ನ್ಯಾಯ ಕೇಳ್ತಿದ್ದಾರೆ.
ఏమనుకునే తీడు పుట్టకు తింటా పెట్టుకొని పక్కన ఎంత సలీసా నువ్వు?
ఏమే? కానీ
ఏ అమ్మ
అదేమో నువ్వే.
నీ అమ్మ కూకు కదా.
ఏ
అయ్యా, నీ అమ్మ అనుకునే దెంగ నా పేరెత్తే నీ అల్ల దెంగ నీ మళ్ళా లేదు నువ్వు.
ఏమి నీ పేరు? ఏమి తినమ్మా?
నీ అమ్మ దెంగ మళ్ళా కంచె తెంగ వాడికి ఫోన్ చేయండి అవే.
ఏం మాట్లాడుతూ ఉంటుంది? ఎవరండి? ఏడుంది ఫోన్ చేయి, ఏడున్నాడు ఫోన్ చేయి, ఎవరు ఇస్తారంట?
నీ అమ్మ దెంగ.
ఏ ఊరికే గలీజ్ మాటలు మాట్లాడొద్దు.
ఓహో. ఎంత సలీసా నీ అమ్మ కూకు నువ్వు.
ಹೆಸರು ಶ್ರೀನಿವಾಸ ಮೂರ್ತಿ ಅಂತೇಳಿ. CRPF 21 ವರ್ಷ ಸರ್ವಿಸ್ ಮಾಡಿಕೊಂಡು VRS ತೊಗೊಂಬಂದು ಇಲ್ಲಿ ಅಂಗಡಿ, ಕಬ್ಬಣ ಸಿಮೆಂಟ್ ಅಂಗಡಿ ಇಟ್ಕೊಂಡಿದ್ದೀನಿ. ಕೆಲವ್ರು ಬಂದು ಕೇಳ್ತಾರೆ, ಸಾಲ ಕೇಳ್ತಾರೆ, ಸಾಲನೂ ಕೊಟ್ಟಿರ್ತೀನಿ. ಇದೇ ರೀತಿಯಾಗಿ GST ಸುಮಾರು ದುಡ್ಡು ಕಟ್ಟಬೇಕಾಗಿತ್ತು. 21ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. 19 ಲಕ್ಷ ಚಿಲ್ಲರೆ ಕಟ್ಟಬೇಕಾಗಿತ್ತು. ಸಾಲಗಾರರಿಗೆ ಎಲ್ರಿಗೂ ಫೋನ್ ಮಾಡಿ ಕೇಳ್ದಂಗೆ GR Srinivas ಅನ್ನೋರು ಗೊರ್ಮಾಕನಪಲ್ಲಿಯವರಿಗೆ ಅದೇ ರೀತಿ ಕೇಳಿದೆ. ಅವರು ಏಕಾಏಕಿ ಅಂಗಡಿ ಮುಂದೆ ಬಂದು 16ನೇ ತಾರೀಕು ಸಂಜೆ 5:45ರಲ್ಲಿ ಅವಶ್ಯ ಶಬ್ದಗಳಿಂದ ಗಲೀಜು ಮಾತುಗಳೆಲ್ಲ ಬೈದಿದ್ದಾನೆ. ನಮ್ಮ ತಾಯಿ ಬಗ್ಗೆ, ನಮ್ಮ ಹೆಂಡತಿ ಬಗ್ಗೆ ಎಲ್ಲ ಬೈದಿದ್ದಾನೆ. ಅವತ್ತೇ ಸಾಯಂಕಾಲ ಹೋಗಿ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ. ಅವ್ರು ಬೈದಿರೋ ಮಾತುಗಳೆಲ್ಲನೂ ಪೆನ್ ಡ್ರೈವ್ಗೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವ್ರ ಸಮ್ಮುಖದಲ್ಲಿ ಊರಿನ ಗಣ್ಯ ವ್ಯಕ್ತಿಗಳಾದ TPS Manjunath ರೆಡ್ಡಿಯವರು, ಪಾತ್ಕೋಟ ನಾಗದೇಪಲ್ಲಿ ವೆಂಕಟರಮಣ ಅವರು, ಪೂಲ್ ಶಿವಾರೆಡ್ಡಿ ಅವ್ರನ್ನ ಕರೆಸಿ ಸಂಧಾನಕ್ಕೆ ಹೇಳಿದ್ರು. ಅಲ್ಲಿ ಸಂಧಾನದಲ್ಲಿ 2 ಲಕ್ಷ ಕೊಡ್ತೀನಿ ಮತ್ತು ಸಾರಿ ಕೇಳ್ತೀನಿ ಅಂತ ಹೇಳಿದ್ರು.
ಆಚೆ ಕಡೆ ಬಂದಮೇಲೆ ಸೆಕೆಂಡ್ ಡೇ 2 ಲಕ್ಷನೂ ಕೊಡಲ್ಲ, ಏನೂ ಕೊಡಲ್ಲ, ಅದೇನು ಕಿತ್ಕೊಂತೀಯ ಕಿತ್ಕೊ ಅಂತ ಹೇಳಿದ್ದಾರೆ. ಮುಂಜಾನೆ ಅವತ್ತು ಬೆಳಗ್ಗೆ ವಾಕಿಂಗ್ ಹೋಗಿದಾಗ ಹಿಂದ್ಗಡೆಯಿಂದ ಟ್ರ್ಯಾಕ್ಟರ್ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಮತ್ತು 21ನೇ ತಾರೀಕು ನಿನ್ನೆ ಕಂಪ್ಲೇಂಟ್ ಕೊಟ್ಟೆ ಇನ್ನೊಂದು ಬಾರಿ. ಅದರಲ್ಲಿ ಇವನು ಬೈತಿರೋ ಮಾತುಗಳದ್ದು ರೆಕಾರ್ಡನ್ನು ಕೊಟ್ಟಿದ್ದೀನಿ. ಪೊಲೀಸವರು ಅಂತಾರೆ, ನೀನು ಈ ಥರ ಕಂಪ್ಲೇಂಟ್ ಕೊಟ್ಟರೆ ಅವನು ಒಂದು ಅಟ್ರಾಸಿಟಿ ಕೇಸ್ ಕೊಡ್ತಾನೆ, ಅವಾಗ ಏನು ಮಾಡ್ತೀಯಾ ಹಂಗೆ ಹೇಳ್ತಾರೆ ಸರ್. ಹವಲ್ದಾರು ರವೀಂದ್ರ ಅಂತೇಳಿ, ರವೀಂದ್ರ ಅಂತೇಳಿ, ಹೆಡ್ ಕಾನ್ಸ್ಟೇಬಲ್ ರವೀಂದ್ರ ಅಂತೇಳಿ ಹಂಗೆ ಹೇಳ್ತಾನೆ.
ರವೀಂದ್ರ ಅಂತೇಳಿ.
ನನಗೆ ಜಾಸ್ತಿ ಬೇಜಾರಾಗ್ಬಿಟ್ಟಿದೆ ಸರ್. ಇಷ್ಟೊಂದು ಸಾಲ ಕೊಟ್ಟಿದ್ದು ಮೇಲ್ಗಡೆಯಿಂದ ಅಮ್ಮ ಹೆಂಡತಿ ಬಗ್ಗೆ ಬೈತಾನೆ, ತುಂಬ ಹಿಂಸೆ ಆಗಿಬಿಟ್ಟಿದೆ ಸರ್. ಇದ್ರ ಬಗ್ಗೆ ತಾವು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ, ಇನ್ನು ಫ್ಯೂಚರಲ್ಲಿ ಯಾರಿಗೂ ಈ ಥರ ಮಾಡ್ದಿರಾ. ಎರಡನೇದು ನಮ್ಗೇನಾದ್ರು ಒಂದು ನ್ಯಾಯ ಮಾಡ್ಕೊಡಿ ಸರ್, ಪ್ಲೀಸ್.